ಎಲ್ರಿಗೂ ನಮಸ್ಕಾರ. ನಾನಿವತ್ತು ಈಸಿಯಾದ ಅಷ್ಟೇ ಟೇಸ್ಟಿಯಾಗಿರುವಂಥ ಒಂದು ಕರ್ವಾಡ್ ಮೀನಿನ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೋಡಿ, ಇದನ್ನು ನಾವು ಮಂಗಳೂರಲ್ಲಿ ಕೊಲತರು ಅಂತ ಹೇಳ್ತೇವೆ, ಒಣಮೀನು. ಇದನ್ನು ಬ್ಯಾಂಗ್ಳೂರಲ್ಲಿ ಕರ್ವಾಡು, ನೆತ್ತಿಲಿ ಅಂತಲೂ ಹೇಳ್ತೇವೆ. ಇದನ್ನು ನಾವೀಗ ಕ್ಲೀನ್ ಮಾಡ್ಕೋಬೇಕು. ಡ್ರೈ ಫಿಶನ್ನು ಕ್ಲೀನ್ ಮಾಡಿ ನಾನಿಲ್ಲಿ ಉಗುರು ಬೆಚ್ಚಗಿನ ನೀರಲ್ಲಿ ನೆನೆಸಿಟ್ಟಿದ್ದೇನೆ. ಎರಡು ಟೊಮೆಟೊವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಾಲ್ಕು ಹೆಸಳು ಕರಿಬೇವು ಸೊಪ್ಪು, ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿದ್ದೇನೆ. ಮೂರು ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಒಂದು ದೊಡ್ಡ ಗಾತ್ರದ ಹುಣಸೆಹಣ್ಣನ್ನು ನೀರಲ್ಲಿ ನೆನೆಸಿಟ್ಕೊಂಡಿದ್ದೇನೆ. ಇಲ್ಲಿ ನಾನು ಬದನೆಕಾಯಿಯನ್ನು ಉದ್ದ ಉದ್ದವಾಗಿ ಕಟ್ ಮಾಡಿ ನೀರಲ್ಲಿ ಹಾಕಿದ್ದೇನೆ. ಯಾಕಂದರೆ ಇದರಲ್ಲಿ ನಮ್ಮಲ್ಲಿ ಹೇಳ್ತಾರೆ ಕಣ್ಣೀರು ಅಂತ, ಅದೆಲ್ಲ ಹೋಗಬೇಕು. ಅಲ್ಲಿ ಅದು ಹೋಗೋವರೆಗೂ ನಾವು ನೀರಲ್ಲಿ ನೆನೆಸಿಡಬೇಕು. ಈಗ ನೋಡಿ, ಒಂದು ಪಾತ್ರೆ ಇಟ್ಟಿದ್ದೇನೆ. ನಾನೀಗ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಎಣ್ಣೆ ಕಾದಿದೆ. ಈಗ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಜಜ್ಜಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕೋತಾ ಇದ್ದೇನೆ. ಈ ಥರ ಸ್ವಲ್ಪ ಜಜ್ಜಿದ್ರೆ ಬೆಳ್ಳುಳ್ಳಿ ಒಂದು ಒಳ್ಳೆ ಟೇಸ್ಟ್ ಕೊಡ್ತದೆ ಇದಕ್ಕೆ, ತುಂಬ ಚೆನ್ನಾಗಿರ್ತದೆ ತಿನ್ನುವಾಗ ಅಂತೂ. ಹಾಗೆ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಆಯಿತು. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿರುವ ಟೊಮೆಟೊ ಹಾಕ್ತಾ ಇದ್ದೇನೆ. ಈಗ ನಾನು ಇದಕ್ಕೆ ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಬದನೆಕಾಯಿಯನ್ನು ಹಾಕ್ತಾ ಇದ್ದೇನೆ. ಈ ಕರ್ವಾಡು ಜೊತೆ ಈ ಬದನೆಕಾಯಿ ತಿನ್ಲಿಕ್ಕಂತೂ ತುಂಬ ಚೆನ್ನಾಗಿರ್ತದೆ. ಯಾರೆಲ್ಲ ಬದನೆಕಾಯಿ ತಿನ್ನಲ್ವೋ ಈ ರೀತಿ ಮಾಡಿದರೆ ಖಂಡಿತ ಬದನೆಕಾಯಿ ತಿಂತಾರೆ. ಈಗ ನಾನು ಹುಣಸೆಹಣ್ಣಿನ ರಸವನ್ನು ಹಾಕ್ತಾ ಇದ್ದೇನೆ. ಅನ್ನದ ಜೊತೆ ಆಗಲಿ ಮುದ್ದೆ ಜೊತೆ ಆಗಲಿ ಒಂದು ಒಳ್ಳೆ ಕಾಂಬಿನೇಷನ್ ಇದು. ಮತ್ತು ಇದು ಖಾಲಿ ವೈಟ್ ರೈಸಿಗೆಲ್ಲ ನಮ್ಮ ಕುಚ್ಚಲಕ್ಕಿಗೂ ತುಂಬ ಚೆನ್ನಾಗಿರ್ತದೆ. ಇನ್ನು ಇದು ಚೆನ್ನಾಗಿದು ಬೇಯಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು, ಯಾಕಂದರೆ ಜಾಸ್ತಿ ಹಾಕಬಾರ್ದು, ಡ್ರೈ ಫಿಶಲ್ಲಿ ಉಪ್ಪು ಇರ್ತದೆ, ನೋಡಿಕೊಂಡು ಹಾಕೋಬೇಕು. ಈಗ ಸ್ವಲ್ಪ ಉಪ್ಪು ಹಾಕೋದ್ರಿಂದ ಬದನೆಕಾಯಿ ಸ್ವಲ್ಪ ಉಪ್ಪನ್ನು ಹೇಳ್ಕೊಳ್ತದೆ. ಇಲ್ಲಿ ನಾನು ಅಚ್ಚ ಖಾರದ ಪುಡಿ ಹಾಕ್ತಾ ಇದ್ದೇನೆ, ರೆಡ್ ಚಿಲ್ಲಿ ಪೌಡರ್. ನಮಗೆ ಯಾವ ರೀತಿ ಖಾರ ಬೇಕು ನೋಡಿ ಆ ರೀತಿ ಹಾಕೋಬೇಕು. ಇದರಲ್ಲಿ ಉಪ್ಪು ಹುಳಿ ಖಾರ ಕರೆಕ್ಟಾಗಿದ್ರೇ ತುಂಬ ಚೆನ್ನಾಗಿರೋದು.
ಈ ಖಾರದ ಪುಡಿ ತುಂಬ ಖಾರ ಇರೋದ್ರಿಂದ ನಾನು ಎರಡು ಸ್ಪೂನ್ ಹಾಕ್ಕೊಂಡಿದ್ದೇನೆ, ಮತ್ತು ನೋಡಿಕೊಂಡು ಹಾಕ್ಕೋಬೋದು. ಈಗ ನಾನು ಕ್ಲೀನ್ ಮಾಡಿ ಇಟ್ಕೊಂಡಿರುವಂಥ ಡ್ರೈ ಫಿಶನ್ನು ಹಾಕ್ತಾ ಇದ್ದೇನೆ. ಡ್ರೈ ಫಿಶನ್ನು ಯಾವಾಗಲೂ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು, ಯಾಕಂದರೆ ಅದನ್ನು ಒಣಗಿಸ್ತಾರೆ ನೋಡಿ. ನಾವೆಷ್ಟು ಕ್ಲೀನ್ ಮಾಡ್ತೇವೋ ಅಷ್ಟು ಒಳ್ಳೆಯದು. ನೋಡಿ, ನಾನು ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದೇನೆ, ಬಿಳಿ ಬಿಳಿ ಆಗಿದೆ ನೋಡಿ. ಇದು ಅನ್ನಕ್ಕೂ ತುಂಬ ಚೆನ್ನಾಗಿರ್ತದೆ, ಮುದ್ದೆಗೂ ಚೆನ್ನಾಗಿರ್ತದೆ. ನಾವು ಮಂಗಳೂರಲ್ಲಿ ಡ್ರೈ ಫಿಶ್ಗೆ ನುಂಗೆಲ್ ಮೀನು ಅಂತ ಹೇಳ್ತೇವೆ, ಮತ್ತು ಇದನ್ನು ನಾವು ಕೊಲತ್ತರು ಅಂತ ಈ ಮೀನನ್ನು ಹೇಳ್ತೇವೆ. ಬ್ಯಾಂಗ್ಳೂರಲ್ಲಿ ಇದು ಕರ್ವಾಡು ಹಾಗೆ ನೆತ್ತಿಲಿ ಅಂತಲೂ ಹೇಳ್ತಾರೆ. ಮತ್ತು ಈ ರೆಸಿಪಿ ಮಂಗಳೂರು ರೆಸಿಪಿ ಅಲ್ಲ, ಇದು ಬ್ಯಾಂಗ್ಳೂರು ರೆಸಿಪಿ. ನಾವು ಬ್ಯಾಂಗ್ಳೂರಲ್ಲಿ ಇರುವಾಗ ಕರ್ವಾಡನ್ನು ಮಂಗಳೂರಿಂದ ಕರ್ವಾಡು ತಗೊಂಡೋಗಿ ಸ್ಟೋರ್ ಮಾಡ್ತಾ ಇದ್ವಿ. ಇದೇ ರೀತಿ ರೆಸಿಪಿ ಮಾಡೋದು ತುಂಬ ಚೆನ್ನಾಗಿರ್ತದೆ. ನಾನು ಕೂಡ ಇದನ್ನು ಒಂದು ಅಜ್ಜಿಯಿಂದ, ಬ್ಯಾಂಗ್ಳೂರಲ್ಲಿ ನಮ್ಮ ಪಕ್ಕದ ಮನೆ ಅಜ್ಜಿಯಿಂದ ಕಲ್ತಿರುವಂಥ ಒಂದು ರೆಸಿಪಿ. ನನಗೆ ತುಂಬ ಇಷ್ಟ ಆಗಿತ್ತು. ಅಜ್ಜಿ ತುಂಬ ವೆರೈಟಿನೇ ನನಗೆ ಮಾಡಿಕೊಡ್ತಾಯಿದ್ರು. ತುಂಬ ಇಷ್ಟಪಟ್ಟು ಮತ್ತು ನಾನು ಕೂಡ ಕಲಿತೆ ಅಜ್ಜಿ ಮಾಡೋದನ್ನು. ಇದಕ್ಕೆ ಕಾಳೆಲ್ಲ ಹಾಕ್ತಾರೆ, ಅವರೆಕಾಳು ಮತ್ತು ಆಲೂಗಡ್ಡೆ ಮತ್ತು ಶೇಂಗಾ ಬೀಜ. ನೀವು ತಿಂದಿದ್ದೀರಾ ಇಲ್ವೋ ಗೊತ್ತಿಲ್ಲ, ಶೇಂಗಾ ಬೀಜ ಹಾಕಿದ್ರಂತೂ ಫಸ್ಟ್ ಕ್ಲಾಸ್ ಆಗಿರ್ತದೆ. ಇದೀಗ ಲೋ ಫ್ಲೇಮಲ್ಲಿ ಬೇಯಬೇಕು, ಯಾಕಂದರೆ ಕರ್ವಾಡು ಬೇಯಬೇಕಲ್ವ. ಇದು ಲೋ ಫ್ಲೇಮಲ್ಲಿ ಬೆಂದರೆ ಕರ್ವಾಡು ಚೆನ್ನಾಗಿ ಬೇಯುವುದು, ಡ್ರೈ ಫಿಶ್ ಚೆನ್ನಾಗಿ ಬೇಯ್ತದೆ. ಉಪ್ಪು ಸ್ವಲ್ಪ ಕಡಿಮೆ ಇದೆ, ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಮಾಡುವಾಗಲೇ ಬಾಯಲ್ಲಿ ನೀರು ಬರ್ತದೆ, ಅಷ್ಟೊಂದು ಪರಿಮಳ, ಹಾಗೆ ಅಷ್ಟೇ ರುಚಿಯಾಗಿ ಆಗಿದೆ ಇದು. ತುಂಬ ಚೆನ್ನಾಗಿರ್ತದೆ ಇದು, ನನ್ನ ಫೇವ್ರೆಟ್ ಇದು. ಕುಡ್ಲದ ಕುಲ್ಲ ಹೊರ ಒಂದೇನು ಟ್ರೈ ಮನ್ಪಲೆ ಖಂಡಿತ ನಿಕ್ಲೆಗ್ ಇಷ್ಟ ಆಪುಂಡು. ನಮ್ಮ ಗಂಜಿಗಂತೂ ಬಾರಿ ಪೊರ್ಲುದ ಒಂಜಿ ನುಂಗೆಲ್ದ ಒಂಜಿ ಕಜಿಪುಂದು ಪನೋದಿ ಒಂದೇನು. ಇವತ್ತಿನ ಈ ರೆಸಿಪಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೇ ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು. ಬಿಸಿ ಬಿಸಿ ಅನ್ನದ ಜೊತೆ ಈ ರೀತಿಯ ಒಂದು ಕರ್ವಾಡು ಗ್ರೇವಿ ಇದ್ದರೆ ಅಂತಲ್ಲ ತುಂಬ ಸೂಪರ್ ಆಗಿರ್ತದೆ. ಡ್ರೈ ಫಿಶ್ ಗ್ರೇವಿ ಎಲ್ಲರೂ ಇಷ್ಟಪಡುವಂಥ ಒಂದು ಡ್ರೈ ಫಿಶ್ ಇದು.